ಈಗ ನೀವು ಹೇಳಿದ್ರಿ, ಬೇಕಾದ್ರೆ ಅವತ್ತೇ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಯಾರು ಬೆಸ್ಟ್ ನಮ್ಮ ಸಾಂಗಿಗೆ ಇದನ್ನು ಮಾಡಿದ್ದಾರೆ, ಸೊ ಅದನ್ನು ನಾವಲ್ಲಿ. ಎಸ್, ಆಲ್ವೇಸ್ ಸರ್, ಪ್ಲೀಸ್, ನಿಮ್ಮ suggestions good. Thank you sir, thank you so much. ಅವತ್ತೇ ಅವತ್ತೇ ಮಾಡೋಣ ಬಿಡಿ sir.
Super, super.
ಅವತ್ತೇ ಯಾರು ಬೆಸ್ಟ್ ಅದನ್ನು ರೀಲ್ಸ್ ಮಾಡಿದ್ದಾರೆ, ಅದನ್ನು ಯಾರು ಬೆಸ್ಟ್ ಪಿಕ್ ಮಾಡ್ತೀವಿ, ಅದನ್ನು ಟ್ವೆಂಟಿ ನೈನ್ತ್ ಒಂದು ಸ್ಟೇಜ್ ಕ್ರಿಯೇಟ್ ಮಾಡ್ತೀವಿ.
Best hook moment hook moment ಯಾರ್ದು?
ಸ್ಟೇಜ್ ಕ್ರಿಯೇಟ್ ಮಾಡಿಬಿಟ್ಟು ನಮ್ಮ ಹೀರೋ ಹೀರೋಯಿನ್ ಕೈಲಿ ಅವ್ರಿಗೆ ಆನರ್ ಮಾಡಿಸ್ತೀನಿ ಸರ್. ಖಂಡಿತವಾಗ್ಲು ಕೆ ಎನ್ ಸಂಸ್ಥೆಯವರು ಕರೆದು, ಕೆ ಎನ್ ವೆಂಕಟ್ ಸರ್ ಕರೆದು ನಾನು ಆನರ್ ಮಾಡಿಸ್ತೀನಿ sir.
ಇಡೀ ವರ್ಲ್ಡ್ಗೆ ಹೋಗ್ಲಿ ನಮ್ಮಿಂದ, ಇಡೀ ವರ್ಲ್ಡ್ಗೆ ಹೋಗ್ಲಿ ಇಲ್ಲಿಂದ.
Sir sorry, yeah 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 yes yes sir, thank you so much sir, thank you so much. ನೀವು ಕೊಟ್ಟಿದ್ದ ಐಡಿಯಾ ತುಂಬ ಚೆನ್ನಾಗಿದೆ. Thank you sir, thank you so much.
Beauty, beauty. Next ಮುಗೀತಾ? ಕ್ವಶನು ಇದೆಯಾ?
ಮ ಮಗನೇ, ಇಲ್ಲ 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 ಎಲ್ಲ ಮುಗೀತು, ಕಂಪ್ಲೀಟ್ ಆಯಿತು, ಇಲ್ಲ ಮುಗೀತು. ಆ್ಯಂಡ್ ಇಲ್ಲ, ಸುಮ್ಮನೆ ಕೆಲವು ಇದು ಹೋಗ್ತಿರ್ತವೆ, ಯಾರ್ಯಾರೋ ಸುಮ್ಮನೆ ಹೇಳ್ತಿರ್ತಾರೆ. ಆ್ಯಂಡ್ ಅಣ್ಣ ಆರಾಮಾಗಿ ಒಳ್ಳೆ ಇ- ಇವಾಗೆಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ಬಂದು ಶೂಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅವಾಗ ಕಾಲ್ ಮಾಡ್ತಿರ್ತೀನಿ, ಮಾತಾಡ್ತಿರ್ತೀನಿ.
ಸರ್, KD ಜೊತೆ Villain two ಇದೆ ಅಂತ ಕೇಳ್ಪಟ್ಟೆ.
Thank you.
ಅಂದ್ರೆ ಶಿವಣ್ಣ ಮತ್ತೆ ಸುದೀಪ್ ಇಬ್ರು ಮಾಡ್ತಿದ್ದಾರೆ ಅಂತ. ವಿಲನ್ಸ್ ವಿಲನ್ ಅಲ್ಲ ಸರ್, ವಿಲನ್ the villain ಬಂದಿದೆಯಲ್ಲ ಕಾಂಬಿನೇಷನ್ ಅಲ್ಲಿ KD ಸಿನಿಮಾದಲ್ಲಿ ಅವರಿಬ್ರು ಇದ್ರೆ ವಿಲನ್ ಟೂನು ಆಗೋಗ್ಬಿಡುತ್ತೆ.
ಏನು ನನಗೇನು ಗೊತ್ತಿಲ್ಲಪ್ಪ. ಹೌದು, ವಿಲನ್ ಬಂತು. ಹಾಂ, ಕೊಡೋ ಮೈಕು. ಲೋ ಅಣ್ಣ, ಯಾಕರ್ಲ ಲೇ, ಅವ್ನು ಯಾರೋ ಬಂದಲ್ಲ, ಮೈಕ್ ಕೊಡ್ರಲ್ಲ, ಯಾಕರ್ಲ?
ಸರ್, ಕೆಡಿನಲ್ಲಿ the villain ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅಂದ್ರೆ the villain ಸಿನಿಮಾದಲ್ಲಿ ಶಿವಣ್ಣ ಮತ್ತೆ ಸುದೀಪ್ ಆಕ್ಟ್ ಮಾಡಿದ್ರು. ಸೊ ಅವ್ರು ಕೆಡಿನಲ್ಲಿ ಇದ್ದಾರೆ ಅಂದ್ರೆ ವಿಲನ್ ಟೂ ಆಗೋಗ್ಬಿಡುತ್ತೆ. ಸೊ ಅವರಿಬ್ರು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಒಂದು ವಿಷಯ ಇದೆ, ನಿಜಾನಾ ಸರ್?
ಏ ಇಲ್ಲಪ್ಪ, ನನಗೇನು ಗೊತ್ತೇ ಇಲ್ಲ. ನನಗಿದು ಇದು ಹೊಸ ಐಡಿಯಾ ಇದು. ಏ ಕೆ ಎನ್ ಪ್ರೊಡಕ್ಷನ್ ಗೊತ್ತಾ? ಏ ಮಗ, ಎಲ್ಲಿ ಸುಪ್ರೀತ್ ಅವರು? ಮಗನೇ, ನಿಂಗೇನ ಗೊತ್ತಾ? ಅಲ್ಲ, ನಂಗೆ ಗೊತ್ತಿತ್ತು, ನಂಗೆ ಕಾಸು ಕೀಸ್ ಕೊಟ್ಟಿಟ್ಟಿದ್ದೆ ಹೆಂಗೆ ನೀನಂತ. ಓಕೆ, ಇಲ್ಲ ಮಗನೇ, ನಂಗೂ ಗೊತ್ತಿಲ್ಲ
ಓಕೆ, ಸೊ ಹ್ಞೂ.
ಅಮ್ಮ.